ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಪ್ರತಾಪ್ ಅವರು ಈಗ ಭಾರತದಲ್ಲೇ ನಂಬರ್ ಒನ್. ಏನಕ್ಕೆ ಅಂದ್ರೆ ಇದು ಟ್ವಿಟರ್ ಅಕೌಂಟ್ ನಲ್ಲಿ ಕಂಪ್ಲೀಟ್ ಆಗಿ ಟ್ರೆಂಡಿಂಗ್ ನಲ್ಲಿ ಇದ್ದಾರೆ ಪ್ರತಾಪ್ ಅವರು. ಹೌದು, ಟ್ರ- ಪ್ರತಾಪ್ ಅವರ ಒಂದು ಟ್ರೆಂಡಿಂಗ್ ಲಿಸ್ಟ್ ಅನ್ನ ನೋಡಬೇಕಿತ್ತು ನೀವು. ಇಂಡಿಯಾದಲ್ಲೇ ಟ್ರೆಂಡಿಂಗ್ ನಲ್ಲಿ ಇದ್ದಾರೆ Pratap. We love Drone Prathap ಅಂತ ಅಭಿಮಾನಿಗಳು ಒಂದು ಟ್ರೆಂಡ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ, ಒಂದು ಪೋಸ್ಟ್ ಅನ್ನ ಶೇರ್ ಮಾಡೋ ಮೂಲಕ, ರೀಟ್ವೀಟ್ ಮಾಡುವ ಮೂಲಕ. ಹೌದು, ಇಷ್ಟರ ಮಟ್ಟಿಗೆ ಪ್ರತಾಪ್ ಅವರು ಫೇಮಸ್ ಆಗಿದ್ದಾರೆ. We love ಡ್ರೋನ್ ಪ್ರತಾಪ್ ಅಂತ ಒಂದು ಹ್ಯಾಶ್ ಟ್ಯಾಗ್ ಅನ್ನ ಬಳಸಿ ಒಂದು ಟ್ರೆಂಡ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಕಂಪ್ಲೀಟ್ ಭಾರತದಲ್ಲೇ ಒಂದು ಇಪ್ಪತ್ತನೇ ಸ್ಥಾನದಲ್ಲಿ ಡ್ರೋನ್ ಪ್ರತಾಪ್ ಅವರು ಟ್ರೆಂಡಿಂಗ್ ನಲ್ಲಿದ್ದಾರೆ. ಅವರ ಒಂದು ಹೆಸರು ಕೂಡ ಟ್ರೆಂಡಿಂಗ್ ನಲ್ಲಿದೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಪ್ರತಾಪ್ಗೆ ಈ ರೀತಿಯ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಸಿಗುತ್ತೆ ಅಂತ. ಅಷ್ಟರ ಮಟ್ಟಿಗೆ ಪ್ರತಾಪ್ ಅವರಿಗೆ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಮೂಲೆ ಮೂಲೆಯಿಂದಲೂ ಕೂಡ ಜನರು ಇವರಿಗೆ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ರೀಟ್ವೀಟ್ ಅನ್ನ ಮಾಡಿ ಕಂಪ್ಲೀಟ್ ಆಗಿ ಒಂದು ಟ್ರೆಂಡಿಂಗ್ ಲಿಸ್ಟ್ ಗೆ ತಂದಿದ್ದಾರೆ ಪ್ರತಾಪ್ ಅವರ ಒಂದು ಹೆಸರನ್ನ. ಭಾರತದಲ್ಲಿ ಈ ರೀತಿಯ ಒಂದು ಟ್ರೆಂಡ್ ಕ್ರಿಯೇಟ್ ಆಗಿದೆ ಪ್ರತಾಪ್ ಅವರ ಒಂದು ಹೆಸರು. ಭಾರತದವರು ಕೂಡ ಯಾರಿದು ಪ್ರತಾಪ್, ಯಾರಿದು ಬಿಗ್ ಬಾಸ್ ಕಂಟೆಸ್ಟೆಂಟ್ ಅಂತ ಕೂಡ ಹುಡುಕಲು ಶುರು ಮಾಡಿದ್ದಾರೆ. ಅಷ್ಟರ ಮಟ್ಟಿಗೆ ಸೆನ್ಸೇಷನ್ ಆಗಿದೆ ಆ ಒಂದು ಪ್ರತಾಪ್ ಅವರ ಹೆಸರು. ಇದ್ರ ಬಗ್ಗೆ ನೀವೇನಂತೀರಾ? ನೀವು ಕೂಡ ಏನಾದ್ರು ರೀಟ್ವೀಟ್ ಮಾಡಿದ್ರೆ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಒಟ್ಟಿನಲ್ಲಿ ಪ್ರತಾಪ್ ಅವರು ವಿನ್ನರ್ ಆಗೋದು ಗ್ಯಾರಂಟಿ ಅಂತ ಕೂಡ ಹೇಳ್ತಿದ್ದಾರೆ. ಜೊತೆಗೆ ಫಿನಾ ಫಿನಾಲೆಗೆ ಬರುವಂತ ಎಲ್ಲ ಲಕ್ಷಣವೂ ಕೂಡ ಕಾಣ್ತಿದೆ. ಸೊ ನಿನ್ನೆ ಕೂಡ ಸೇವ್ ಆಗಿದ್ದಾರೆ ಹದಿಮೂರನೇ ವಾರ, ಈಗ ಹದಿನಾಲ್ಕನೇ ವಾರಕ್ಕೆ ಕಾಲಿಟ್ಟಿದ್ದಾರೆ. ಯಾವ ರೀತಿ ಆಟ ಆಡ್ತಾರೆ ಅಂತ ಮುಂದಿನ ದಿನಗಳಲ್ಲಿ ನೋಡೋಣ.